ಹಾಯ್ ಎಲ್ಲರಿಗೂ ನಮಸ್ತೆ, Chayanas creations YouTube ಚಾನಲ್ಗೆ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇಲ್ಲಿ ಬಂದ್ಬಿಟ್ಟು ಈ ಬೀಡನ್ನ ಯೂಸ್ ಮಾಡಿಬಿಟ್ಟು ಯಾವ ರೀತಿ ಸ್ಯಾರಿ ಕುಚ್ಚು ಹಾಕೋದನ್ನ ಸಿಂಪಲ್ಲಾಗೆ ಒನ್ ಅವರಲ್ಲೇ ಹಾಕೋದು ಹೇಗೆ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ten point zero seven M ಎಮ್ದು ನೀಡಲ್ನ ತೊಗೊಂಡಿದ್ದೀನಿ. ನಾನು ಆ್ಯಕ್ಚುಲಿ ಎಲ್ಲ ಸ್ಯಾರಿಗೂ ಇದೇ ಕ್ರೋಶನೇ ಯೂಸ್ ಮಾಡೋದು. ನಾನು ತುಂಬ ದೊಡ್ಡ ಕ್ರೋಶ ಅಥವಾ ಇನ್ನೊಂದು ಕ್ರೋಶನ ಯಾವುದು ಯೂಸ್ ಮಾಡಲ್ಲ. ಆಮೇಲೆ ಟ್ರಿಪ್ ಟ್ರಿಮ್ಮರ್ ತೊಗೊಂಡಿದ್ದೀನಿ ಮತ್ತು ಆರು ಎಳೆ ದಾರನ ಸುತ್ತಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಇಟ್ಕೊಂಡಿದ್ದೀನಿ ನಿಮಗೆ ಇದ್ರದ್ದು ದಾರ ಸುತ್ತೋದು ಹೇಗೆ ಅಂತ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ಅದನ್ನು ಕೂಡ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಬೇಕಂದರೆ ನಿಮಗೆ ಯಾವ ಥರ ಯಾವ್ದು ಬೇಕು ಅಂದ್ರೂ ಅದನ್ನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ ಮಾಡಿಕೊಡ್ತೀನಿ ನಾನು ನಿಮಗೆ. ಇದು ಬಂದ್ಬಿಟ್ಟು ನಾನು ಆರೆಳೆ ದಾರ ತೊಗೊಂಡಿದ್ನಲ್ಲ, ಸೊ ಅದನ್ನು ನೋಡಿ ಇಲ್ಲಿ ಇವಾಗ ನಾನು ಬಟ್ಟೆಗೆ ಹಾಕ್ತಾಯಿದ್ದೀನಿ. ಅಂದರೆ ಕ್ಯಾಟ್ಲಾಕಿಗೆ ಫಸ್ಟು ಮೇಲಿಂದ ಕೆಳಗೆ ಕ್ರೋಶನ ಬಟ್ಟೆಗೆ ಚುಚ್ಬಿಟ್ಟು ಆರೆಳೆ ದಾರ ಏನು ತೊಗೊಂಡಿದ್ವಿ ಅದನ್ನು ಕ್ರೋಶ ಒಳಗಿಂದ ನೋಡಿ, ಕ್ರೋಶ ಒಳಗಿಂದ ಬಟ್ಟೆ ಒಳಗಾಸಿ ಎಳ್ಕೋಬೇಕು. ಆರೆಳೆ ದಾರನು ನೀಟಾಗಿ ಮೇ ಒಳ ಕೆಳಗಿಂದ ಮೇಲ್ ಬರೋ ಥರ ಎಳ್ಕೊಂಡು ಇಲ್ಲಿ ನೀವು ನಾಟ್ ಹಾಕೋಬೇಕು, ಗಂಟು ಹಾಕೋಬೇಕು. ಇದು ನೀವು ಯಾವುದೇ ಸ್ಯಾರಿಗೆ ಕ್ರೋಶನ ಹಾಕಬೇಕಾದ್ರೆ ಫಸ್ಟು ನೀವು ಈ ಥರ ಟೂ ಆರ್ ತ್ರೀ ಟೈಮ್ಸು ಈ ಥರ ಹೊರಗಿಂದ ದಾರ ಬಟ್ಟೆಗೆ ತಗೊಂಡು ಎರಡರಿಂದ ಮೂರು ಸಲ ಲಾಕ್ ಮಾಡಬೇಕಾಗತ್ತೆ. ನಾನಿದು ಏನದು ಎರಡು ನಾಟ್ ಮಾತ್ರ ಹಾಕ್ಕೊಂಡಿದ್ದೀನಿ. ಸೀರೆಗೆ ಹಾಕಬೇಕಾದ್ರೆ ಯೂಶ್ವಲಿ ನಾನು ಮೂರು ನಾಟನ್ನೇ ಹಾಕೋದು, ಏಕೆಂದರೆ ನೀವು ಹಾಕೋದು ಯಾವುದು ಬಿಚ್ಚೋಗಬಾರ್ದು ಅನ್ನೋ ಕಾರಣಕ್ಕೆ ಈ ಥರ ಹಾಕ್ತೀವಿ. ನಾವು ನಾಟ್ ಹಾಕೋಕ್ಕೆ ಎಲ್ಲಿ ದಾರ ತೊಗೊಂಡಿದ್ವಲ್ಲ ಮತ್ತೆ ಅಲ್ಲೇ ದಾರ ತೊಗೊಂಡು ಕ್ರೋಶ ಮೇಲೆ ನೋಡ್ತಿರ್ಬೋದು ನೀವು, ಕ್ರೋಶ ಮೇಲೆ ಮತ್ತೆ ದಾರ ತೊಗೊಂಡು ಮತ್ತೆ ಕ್ರೋಶ ಮೇಲೆ ದಾರ, ಮೂರು ಸಲ ಕ್ರೋಶ ಅಂದರೆ ಇದು ಜಡೆ ಮಾಡ್ಕೊತಾ ಇದ್ದೀವಲ್ಲ ಅದಕ್ಕೆ ನೋಡಿ ಮೂರು ಸಲ ತೊಗೊಂಡಿದ್ದೀರ, ನಾಲ್ಕು ನಾಲ್ಕು ಚೈನ್ ತೊಗೋಬೇಕು. ಸೊ ನಾಲ್ಕು ಚೈನ್ನ ತೊಗೊಂಡು ನೀವು ಅಳತೆ ಮಾಡಿಕೊಂಡು ಅಂದರೆ ಅದು ನೀಡಲು ಎಲ್ಲಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಕರೆಕ್ಟು ಪಾಯಿಂಟಿಗೆ ತೊಗೊಂಡು ಮೇಲಿಂದ ಮತ್ತೆ ಲಾಕ್ ಮಾಡಬೇಕು. ಇದನ್ನು ಚೈನ್ ಹಾಕೋದು ಅಂತ ಹೇಳ್ಬಿಟ್ಟು ಹೇಳ್ತೀವಿ ನಾವು. ಬರೀ ಚೈನ್ ಯಾವ ರೀತಿ ಹಾಕೋದು ಅನ್ನೋದನ್ನು ನಾನು ನೆಕ್ಸ್ಟು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ, ಅದರಲ್ಲೂ ಕೂಡ ನೀವು ಕಲ್ತ್ಕೋಬೋದು. ಮತ್ತು ಇದು ನಾನು ಹಾಕೋ ವೀಡಿಯೋ ಎಲ್ಲ ನೀವು ಡೈಲಿ ನೋಡ್ತಾ ಇದ್ದರೆ ಅದನ್ನು ನೋಡಿ ಪ್ರಾಕ್ಟೀಸ್ ಮಾಡ್ತಾ ಹೋದರೆ ನಿಮಗೆ ಈಸಿಯಾಗಿ ಕೂಡ ಬರುತ್ತೆ. ನೋಡ್ತಾ ಇರ್ಬೋದು, ನಾನು ನಾಲ್ಕು ಚೈನ್ ಹಾಕ್ಕೊಂಡು ಇವಾಗ ದಾರನ ಮೇಲೆ ಎಳ್ದಿಟ್ಕೊಂಡು ಇವಾಗ ಒಂದು ಬೀಡಲ್ನ ತೊಗೊಂಡು ದಾರ ಎಳ್ದಿಟ್ಕೊಂಡಿದ್ನಲ್ಲ ಆರು ಎಳೆ ದಾರಕ್ಕೂ ಈ ಮ ಏನಿದು ಬೀಡಿತ್ತಲ್ಲ ಈ ಬೀಡನ್ನ ಹಾಕಿ ಮತ್ತೆ ಲಾಕ್ ಮಾಡ್ತಾಯಿದ್ದೀನಿ. ಅಂದರೆ ಬೀಡ್ ಹಾಕ್ತಿದ್ದಂಗೆ ಒಂದು ಲಾಕ್ ಮಾಡಿಕೊಂಡು ಮತ್ತು ಆ ಬೀಡು ಬಟ್ಟೆಗೆ ನೀವು ನೋಡ್ಕೋಬೋದು, ಅಳತೆ ಮಾಡಿಕೊಂಡು ನೀಟಾಗಿ ಎಲ್ಲೂ ಸುಕ್ ಬರದೇ ಇರೋ ಥರ ಅದು ಯಾವ ಪಾಯಿಂಟಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಮತ್ತೆ ಕ್ರೋಶ ಮೇಲೆ ದಾರ ತಗೊಂಡು ಮೇಲೆ ತಗೊಂಡು ಮತ್ತೆ ಕ್ರೋಶ ಮೇಲೆ ದಾರ ತಗೊಂಡು ಒಂದು ಲಾಕನ್ನು ಮಾಡ್ಕೊಬೇಕಾಗತ್ತೆ. ಇವಾಗ ಮತ್ತೆ ನೀವು ನಾಲ್ಕು ಚೈನ್ನ ಹಾಕ್ಕೋಬೇಕು. ಜಡೆ ಅಂತಲೂ ಅಂದ್ಕೋಬೋದು, ಚೈನು ಅಂತಲೂ ಅಂದ್ಕೋಬೋದು. ಆ ನಾಲ್ಕು ಚೈನು ಬಂದ್ಬಿಟ್ಟು ಕುಚ್ಚು ಹಾಕೋದಕ್ಕೆ ಒಂದು ಬೀಡು ಒಂದು ಕುಚ್ಚು ಬರುತ್ತಲ್ಲ, ಆ ಡಿಸೈನ್ನ ನಾನು ಹೇಳ್ಕೊಡ್ತಾ ಇರೋದು ಇವತ್ತು ನೋಡಿ. ಆಮೇಲೆ ಮತ್ತೆ ಲಾಕ್ ಮಾಡ್ಕೋಬೇಕು. ಮತ್ತೆ ನೀವು ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ. ನೀವು ಯಾವುದೇ ಸ್ಯಾರಿ ಕುಚ್ಚು ಹಾಕೋದಕ್ಕೆ ಸ್ಟಾರ್ಟ್ ಮಾಡಿ, ಅಲ್ಲಿ ಫಸ್ಟು ಕುಚ್ಚು ಬರಬೇಕು, ಆಮೇಲೆ ನೆಕ್ಸ್ಟು ಡಿಸೈನ್ ಬರಬೇಕು. ಆ ಥರ ಪ್ಲ್ಯಾನ್ ಮಾಡಿಬಿಟ್ಟು ಹಾಕಿ ನೋಡಿ. ನಾನಿವಾಗ ಮತ್ತೆ ಕ್ರೋಶ ಮೇಲೆ ಮಣಿ ತೊಗೊಂಡು ಮತ್ತೆ ನೋಡ್ತಿರ್ಬೋದು, ಮತ್ತೆ ಲಾಕ್ ಮಾಡಬೇಕು. ಕ್ರೋಶ ಮೇಲೆ ದಾರ ತೊಗೊಂಡು ಲಾಕ್ ಮಾಡಿ ಮತ್ತು ಅದು ಎಲ್ಲಿ ಯಾವ ಜಾಗಕ್ಕೆ ನೀಟಾಗೆ ಬರುತ್ತೆ ಅಂತೇಳಿ ಬಟ್ಟೆಗೆ ನೀಟಾಗಿ ಇಟ್ಕೊಂಡು ಮತ್ತೆ ಅದಕ್ಕೆ ಬಟ್ಟೆಗೆ ಲಾಕ್ ಮಾಡಬೇಕು. ಲಾಕ್ ಮಾಡಿಬಿಟ್ಟು ಮತ್ತೆ ನಾಲ್ಕು ಚೈನನ್ನು ಹಾಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು, ನಾನು ಮತ್ತೆ ನಾಲ್ಕು ಚೈನನ್ನು ಹಾಕೋತಾ ಇದ್ದೀನಿ. ಮತ್ತು ನಾನು ನೀಟಾಗಿ ನೋಡಿ ಬಟ್ಟೆಗೆ, ಅಂದರೆ ನಾವು ಸೀರೆಗಾಗಲಿ ಬಟ್ಟೆಗಾಗಲಿ ನೀವು ವೇಲಿಗಾಗಲಿ ಯಾವುದಕ್ಕೆ ಆಗಲಿ ಸುಕ್ಕು ಬರದೇ ಇರೋ ಥರನ ಹಾಕೋಬೇಕಾಗುತ್ತೆ. ನೋಡಿ, ನೀಟಾಗೆ ಹಾಕೋತಾ ಇದ್ದೀನಿ. ಎಷ್ಟು ಈಸಿಯಾಗಿ ಮಾಡ್ಬೋದು ಅಂದರೆ ಅಷ್ಟು ಈಸಿಯಾಗಿ ಕಲಿಬೋದು. ಆ್ಯಕ್ಚುಲಿ ನೀವು ನಿಮ್ಮದು ಸ್ಯಾರಿಗಳಿಗೆ ಹಾಕ್ತಾ ಹೋದರೆ ಅದು ನಿಮಗೆ ಆಟೋಮೆಟಿಕ್ಲಿ ಬರುತ್ತೆ. ಬರ್ತಾ ಬರ್ತಾ ಆಮೇಲೆ ಬೇಕಂದರೆ ನೀವು ನಿಮ್ಮದು ಅಂದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಇಸ್ಕೊಂಡು ಹಾಕಿ. ಬರೀ ನೀವು ಅವಾಗ ದಾರದ ಫೀಸ್ ಮಾತ್ರ ಇಸ್ಕೊಳ್ಳಿ, ಆವಾಗ ನಿಮಗೆ ಸ್ಯಾರಿನೂ ಸಿಗುತ್ತೆ ಮತ್ತು ಹಾಕೋದಕ್ಕೂ ಕೂಡ ನಿಮಗೆ ತಲೆ ಓಡುತ್ತೆ. ಸೊ ಈ ಥರ ಮಾಡಿ, ಆವಾಗ ನೀವು ಕೂಡ ಬೇಗ ಕಲಿಬೋದು. ಸೊ ನೋಡಿ, ಇಲ್ಲಿ ನಾನು ಫುಲ್ ಹಾಕ್ಬಿಟ್ಟು ಕುಚ್ಚು ಕೂಡ ಕಟ್ಟಿ ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಕುಚ್ಚುನು ನೋಡ್ತಾ ಇರ್ಬೋದು, ನಿಮಗೆ ಎಲ್ಲದೂ ಕೂಡ ಒಂದೇ ಲೆವೆಲಿಗಿದೆ. ನಾನಿಲ್ಲಿ ಅರವತ್ತೇಳೆ ದಾರ ತಗೊಂಡು ಕುಚ್ಚನ್ನ ಕಟ್ಟಿ ಫಿನಿಶ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ನಿಮಗೆ ಎಷ್ಟು ಸುಂದರವಾಗಿ ಎಷ್ಟು ಸಖತ್ತಾಗಿ ಕಾಣ್ತಿದೆ ಅಂತ ಹೇಳ್ಬಿಟ್ಟು. ಸೊ ನಿಮಗೆ ಕಲಿಬೇಕು ಅಂತ ಇದ್ದರೆ, ನಿಮಗೆ ಯಾವುದಾದ್ರೂ ಡಿಸೈನ್ ಬೇಕು ಅಂತ ಇದ್ದರೆ ಅದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಬೇಕಂದರೆ ನಿಮಗೆ ಅದನ್ನು ಮತ್ತೆ ವಿಡಿಯೋ ಮಾಡಿ ನಿಮಗೆ ಕಳಿಸ್ತೀನಿ. Thanks for the watching the video.